ಆ ಹುಡುಗನ ತಂದೆ ಮತ್ತು ಅವರ ಸುತ್ತಮುತ್ತ ಇರ್ತಕ್ಕಂಥವ್ರು ತುಂಬ ಬಲಿಷ್ಠವಾಗಿರ್ತಕ್ಕಂಥವ್ರು, ದುಡ್ಡಿನಲ್ಲಿ ಪ್ರಭಾವಿಗಳು. ಡಿ ಎನ್ ಎನೂ ಕೂಡ ಚೇಂಜ್ ಮಾಡಿಬಿಡ್ತಾರೇನೋ, ಏನೂ ಆಗಲ್ಲ, ಅವ್ರಿಗೆ ಬೇಲ್ ಸಿಗ್ತದೆ, ಡಿ ಎನ್ ಎಲ್ ಅವ್ರು ಏನು ಬೇಕಾದ್ರೂ ಮಾಡ್ಕೋತಾರೆ ಅನ್ನೋವಂಥ ಮಾತುಗಳನ್ನ ಆಡಿದ್ರಿಂದ ಆ ಹುಡುಗಿಗೆ ಮತ್ತು ಅವ್ರ ತಾಯಿಗೆ ದಿನನಿತ್ಯ ಅದು ಕೊರಗಿತ್ತು. ಡಿ ಎನ್ ಎಗಳಲ್ಲಿ ಏನಾದರೂ ವ್ಯತ್ಯಾಸ ಮಾಡಿಬಿಟ್ರೆ ನನ್ನ ಮಗು ಭವಿಷ್ಯ ಹೋಗ್ಬಿಡುತ್ತೆ ಅಂತ ಅವ್ರ ತಾಯಿ ಭಾಳ ನೊಂದ್ಕೊಂಡು ನನಗೆ ಹೇಳ್ತಾ ಇದ್ರು. ಎಲ್ಲದಕ್ಕೂ ಸಂಶಯನೇ ತಾನೇ ದೆವ್ವ, ಆ ಸಂಶಯ ದೂರ ಮಾಡಿಬಿಟ್ರೆ ಅವ್ರಿಗೊಂದು ಸಮಾಧಾನ ಆಗ್ತದೆ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡಿ ಅವ್ರಿಗೆಲ್ಲ ಹೇಳಿ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಅವ್ರ ಜೊತೆಲಿ ಬಂದಿದ್ದು. ಈಗ ಅವ್ರ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ ಆ ಮಗು ನಂದಲ್ಲ ಅಂತ. ಡಿ ಎನ್ ಎ ಆದ್ಮೇಲೆ ಏನು ಬೇರೆ ಏನು ಹೇಳ್ತಾರೆ, ಏನಿದೆ ಏನಿದೆ?
ಬೇರೆ ಆಪ್ಷನ್ ಇದೆ
ನಾನು ಆ ಹುಡುಗಿನ ಕೂರಿಸ್ಕೊಂಡು ಕೂಡ ಕೇಳಿದೆ, ಇಲ್ಲ ಅಂಕಲ್, ನಾನು ಅವನ್ನ ಹಂಡ್ರೆಡ್ ಪರ್ಸೆಂಟ್ ನಾನು ಪ್ರೀತಿಸಿದ್ದೀನಿ, ಅವ್ನು ಬಿಟ್ಟು ನಾನು ಯಾರ ಕಲ್ಪನೆ ಕೂಡ ಮಾಡಿಲ್ಲ, ಮಗು ಅವನ ಮಗು ಅದು, ನಾನು ಇದನ್ನು ಹೆಂಗೆ ಮಾಡೋದು, ಡಿ ಎನ್ ಎ ಆದಮೇಲೆ ನೀವು ನನಗೆ ನಂಬಬೇಕಾದ್ರೆ. ಯಾರ ಜೊತೆಯಲ್ಲಿದ್ದು ಮಗು ಪಡೆದ ನಂತರ ಅವನು ಆ ಮಗುವಿನ ತಂದೆ ಅಲ್ಲ ಅಂತ ಅಂದ್ಬಿಟ್ರೆ ಅದರಷ್ಟು ಆಘಾತ ಇನ್ನೊಂದಿರೋದಿಲ್ಲ.
ಓಕೆ, ಇಲ್ಲಿ ಅದೇ ಕಳೆ ಡಿ ಎನ್ ಎ ಆಯಿತು ಅನ್ನೋಂಥ ವಿಚಾರ ಗೊತ್ತು. ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ನನಗೆ ಮಾಹಿತಿ ಸಿಕ್ತು. ಆ ಸಂದರ್ಭದಲ್ಲಿ ಅವ್ರ ತಾಯಿನೂ ಕೂಡ ಬಂದಿದ್ದರು. ತಾಯಿ ಮತ್ತು ಪುತ್ತೂರಿನಿಂದ ಬೆಂಗಳೂರುವರೆಗೂ ಕೂಡ ಬಂದರು ಅನ್ನುವಂಥ ಮಾಹಿತಿ ಸಿಕ್ತು. ಏನಕ್ಕೋಸ್ಕರ ಬಂದರು ಅನ್ನುವಂಥದ್ದು
ನೋಡಿ, ಅದೇನಾಯಿತು, ಅವ್ರಿಗೆ ಅವರು ಅವರು ಈ ಘಟನೆಗಳ ಮಧ್ಯೆ ಆ ಹುಡುಗನ ತಂದೆ ಮತ್ತು ಅವರ ಸುತ್ತಮುತ್ತ ಇರ್ತಕ್ಕಂಥವ್ರು ತುಂಬ ಬಲಿಷ್ಠವಾಗಿರ್ತಕ್ಕಂಥವ್ರು, ದುಡ್ಡಿನಲ್ಲಿ ಪ್ರಭಾವಿಗಳು, ಡಿ ಎನ್ ಎನೂ ಕೂಡ ಚೇಂಜ್ ಮಾಡಿಬಿಡ್ತಾರೇನೋ ಅಂತ ಇವ್ರಿಗೆ. ಮತ್ತು ಕೆಲವರು ಅವ್ರ ಜೊತೆಯಲ್ಲಿ ಮಾತಾಡೋರು ಕೂಡ ಏನೂ ಆಗಲ್ಲ, ಅವ್ರಿಗೆ ಬೇಲ್ ಸಿಗ್ತದೆ, ಡಿ ಎನ್ ಎಲ್ ಅವ್ರು ಏನು ಬೇಕಾದರೂ ಮಾಡ್ಕೋತಾರೆ ಅನ್ನೋ ಒಂದು ಮಾತುಗಳನ್ನ ಆಡಿದ್ರಿಂದ ಆ ಹುಡುಗಿಗೆ ಮತ್ತು ಅವ್ರ ತಾಯಿಗೆ ದಿನನಿತ್ಯ ಅದು ಕೊರಗಿತ್ತು. ಈಗ ಏನಾದರೂ ಬೈ ಚಾನ್ಸ್ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಏನಿದೆಯೋ ಅದು ಬರುತ್ತೆ, ಅದು ಬೇರೆ ವಿಷಯ. ಅವ್ರ ಮನಸ್ಸಿಗೆ ನಾಟೋಯ್ತು, ಓ ಇವ್ರು ಏನಾದರೂ ದುಡ್ಡಿರೋರು ಡಿ ಎನ್ ಎಗಳಲ್ಲಿ ಏನಾದರೂ ವ್ಯತ್ಯಾಸ ಮಾಡಿಬಿಟ್ರೆ ನನ್ನ ಮಗು ಭವಿಷ್ಯ ಹೋಗ್ಬಿಡುತ್ತೆ ಅಂತ ಅವ್ರ ತಾಯಿ ಭಾಳ ನೊಂದ್ಕೊಂಡು ನನಗೆ ಹೇಳ್ತಾಯಿದ್ರು. ಆಮೇಲೆ ನಾನು ನಮ್ಮ ಸಂಬಂಧಪಟ್ಟವ್ರ ಹತ್ರ ಹೇಳಿ ಮತ್ತು ಅಲ್ಲಿ ಎಸ್ ಪಿ ಸಾಹೇಬ್ರಿಗೂ ಕೂಡ ರಿಕ್ವೆಸ್ಟ್ ಮಾಡಿ, ಏನು ತಪ್ಪೇನಿಲ್ಲಲ್ಲ, ಅವರು ಬರ್ತಾರೆ, ಸಂಶಯ ದೂರ ಆಗಬೇಕಲ್ಲ, ಆಮೇಲೆ ಡಿಪಾರ್ಟ್ಮೆಂಟ್ಗೂ ಕೆಟ್ಟ ಹೆಸರು ಅಂತೇಳಿ ಅವ್ರ ಅವ್ರ ಜೊತೆ ಬರೋದಕ್ಕೆ ಅದರಲ್ಲೇನು ಗಾಡಿ ಗಿಡಿ ಎಲ್ಲ ನಾನು ಮಾಡಿಕೊಟ್ಟಿಲ್ಲ.
ಸಂಶಯ ದೂರ
ಅವ್ರಿಗೆ ಸರ್ಕಾರ ಯಾವ ರೀತಿ ಬರ್ತದೆ ಅದ್ರ ಜೊತೆಗೆ ಬಂದಿದ್ದಾರೆ ಅವರು, ಬಸ್ಸಲ್ಲೇ ಬಂದಿದ್ದಾರೆ ಪಾಪ ಅವ್ರು ಬಂದು. ಎಫ್ ಎಸ್ ಎಲ್ ರಿಪೋರ್ಟ್ ಏನು ಮಡಿವಾಳದಲ್ಲಿದೆ, ಬಾಗಿಲವರೆಗೂ ಹೋಗೋಕ್ಕಾಗತ್ತೆ, ಒಳಗಡೆ ಯಾರನ್ನೂ ಬಿಡೋದಿಲ್ಲ, ಡಿಪಾರ್ಟ್ಮೆಂಟವ್ರು ತೊಗೊಂಡು ಹೋಗ್ತಾರೆ.
ಹ್ಯಾಂಡ್ ಓವರ್ ಮಾಡೋದು
ಹ್ಯಾಂಡ್ ಓವರ್ ಹ್ಯಾಂಡ್ ಓವರ್ ಮಾಡೋರು ಬಾಗಿಲವರೆಗೂ ಇದ್ದು, ಆಮೇಲೆ ಅವ್ರು ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಆಕೆ ನಮ್ಮ ಹತ್ರ ಬಂದು ರಾತ್ರಿ ಅವ್ರು ಇಲ್ಲಿಂದ ಹೋದರು. ಅವ್ರಿಗೊಂದು ಸಮಾಧಾನ ಆಗ್ಬೇಕಲ್ಲ, ಹೌದೌದು ಇಲ್ಲಿವರೆಗೂ ಅವ್ರ ಕೈ ಹಾಕಲಿಲ್ಲ ಅನ್ನೋದು. ಎಲ್ಲದಕ್ಕೂ ಸಂಶಯನೇ ತಾನೇ ದೆವ್ವ.
ಖಂಡಿತ.
ಆ ಸಂಶಯ ದೂರ ಮಾಡಿಬಿಟ್ರೆ ಅವ್ರಿಗೊಂದು ಸಮಾಧಾನ ಆಗ್ತದೆ. ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡಿ ಅವ್ರಿಗೆಲ್ಲ ಹೇಳಿ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಅವ್ರ ಜೊತೇಲಿ ಬಂದಿದ್ದರು. ತಪ್ಪೇನಿಲ್ಲಲ್ಲ, ಬಂದು ಅವರು ಅಪ್ ಡಿಪಾರ್ಟ್ಮೆಂಟ್ ಪರವಾಗಿ ಡಿಪಾರ್ಟ್ಮೆಂಟ್ ಮಾಡಿದೆ, ಜೊತೆಗೆ ಬಂದರೆ ಅವ್ರಿಗೊಂದು ಏನೋ ಸಂದೇಹ ಇತ್ತಲ್ಲ, ಅದು ಕ್ಲಿಯರ್ ಆಯಿತು.
ಎಸ್ ಸರ್, ಕ್ಲಿಯರ್ ಆಗುತ್ತೆ. ಈಗ ಆಲ್ಮೋಸ್ಟ್ ಅವರಿಗೆ ಒಂದು ಪಾಸಿಟಿವ್ನೆಸ್ ಬಂದಿದೆ ಅನಿಸುತ್ತೆ. ಯಾಕಂತ ಹೇಳಿದರೆ ಈಗ ಏನು ಕೇಳ್ತಾ ಇದ್ರು ಅಥವಾ ಒಂದಷ್ಟು ಜನ ಏನು ಅಪೇಕ್ಷೆ ಪಡ್ತಾ ಇದ್ರು ಆ ಶ್ರೀಕೃಷ್ಣನ ಹೇಳಿದಂತೆ, ಸೊ ನಾ ನನ್ನ ಮಗು ಅಲ್ಲ ಅಂತೇಳಿ ಅವನು ಒಂದಷ್ಟು ವಾದವನ್ನು ಮಾಡ್ತಾ ಇದ್ದ. ಈಗ ಇವರಿಗೊಂದು ರೀತಿಯಾಗಿ ನಂಬಿಕೆ ಬಂದಿದೆ. ಯಾಕಂತ ಹೇಳಿದರೆ ಡಿ ಎನ್ ಎ ಟೆಸ್ಟ್ ಆಗಿದೆ, ಮುಂದೆ ಖಂಡಿತವಾಗಿಯೂ ರಿಸಲ್ಟ್ ಪಾಸಿಟಿವ್ ಆಗಿ ಬರುತ್ತೆ, ಆತನ ಆತನನ್ನು ಈಸಿಯಾಗಿ ಒಪ್ಸ್ಬೋದು ಅನ್ನುವಂಥ ಕಾನ್ಫಿಡೆನ್ಸ್ ಬಂದಿದೆಯಾ ಅನ್ನೋ.
ಇಲ್ಲ ಸರ್, ಈಗ ಅವ್ರ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ ಆ ಮಗು ನಂದಲ್ಲ ಅಂತ.
ಹ್ಞೂ ಈಗ ಡಿ ಎನ್ ಎ ಟೆಸ್ಟಲ್ಲಿ ಬೇರೆ ಆಪ್ಷನ್ ಇರೋದಿಲ್ಲ.
ಡಿ ಎನ್ ಎ ಆದಮೇಲೆ ಏನು ಬೇರೆ ಏನು ಹೇಳ್ತಾರೆ, ಏನಿದೆ?
ಹ್ಞೂ
ಡಿ ಎನ್ ಎ ಬಂದ ಮೇಲೆ ಬೇರೆ ಆಪ್ಷನ್ ಏನಿದೆ? ನಾನು ಆ ಹುಡುಗಿನ ನಾನು ಕೂರಿಸ್ಕೊಂಡು ಕೂಡ ಕೇಳಿದೆ, ನಾವೆಲ್ಲ ಇದ್ದೀವಿ, ಅವ್ರು ಹೇಳೋ ಅವ್ರ ಅವರ ದೃಷ್ಟಿಕೋನದಲ್ಲಿ ಅದು ಸಂಶಯ ಪಡೋದು ಏನೋ ಇರ್ ಸರಿ ಇರ್ಬೋದು, ಆದರೆ ನಾವೆಲ್ಲ ಇದ್ದೀವಿ ಏನು ಅಂದರೆ, ಇಲ್ಲ ಅಂಕಲ್, ನಾನು ಅವನ್ನ ಹಂಡ್ರೆಡ್ ಪರ್ಸೆಂಟ್ ನಾನು ಪ್ರೀತಿಸಿದ್ದೀನಿ, ಅವನು ಬಿಟ್ಟು ನಾನು ಯಾರ ಕಲ್ಪನೆ ಕೂಡ ಮಾಡಿಲ್ಲ, ಈ ಮಗು ಅವನ ಮಗು, ಇದು ನಾನು ಇದನ್ನು ಹೆಂಗೆ ಮಾಡೋದು, ಡಿ ಎನ್ ಎ ಆದಮೇಲೆ ನೀವು ನನ್ನ ನಂಬಿಬೇಕಾದ್ರೆ ಅಂತ ಹೇಳಿದಾಗ ನಮಗೆ ಚುರುಕು ಅನಿಸ್ಬಿಡ್ತದೆ.
ಹ್ಞೂ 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 ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್. ಹ್ಞೂ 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 ಓಕೆ.
ನೋಡಿ, ಒಂದು ಹೆಣ್ಣಿಗೆ ತನ್ನ ಜನ್ಮ ಕೊಟ್ಟ, ತನ್ನ ತಾನು ಯಾರ ಜೊತೆಯಲ್ಲಿದ್ದು ಮಗು ಪಡೆದ ನಂತರ ಅವನು ಆ ಮಗುವಿನ ತಂದೆ ಅಲ್ಲ ಅಂತ ಅಂದ್ಬಿಟ್ರೆ ಅದರಷ್ಟು ಆಘಾತ ಇನ್ನೊಂದು ಇರೋದಿಲ್ಲ.
ಹ್ಞೂ
ಈಗ ನಮ್ಮ ತಾಯಿ, ಈಗ ಎಲ್ಲರಿಗೂ ಜನ್ರಲಾಗಿ ಹೇಳಿದ್ರೆ ಎಲ್ಲರ ಮಕ್ಕಳನ್ನು ಡಿ ಎನ್ ಎ ಮಾಡಿ ಪ್ರೂವ್ ಮಾಡಿಸ್ಕೋಬೇಕು ಅನ್ನೋದಾದರೆ ಜಗತ್ತೇ ಉಳಿಯಲ್ಲ.
ಎಸ್, ಹೌದು.
ಆದರೆ ಈ ಈ ಘಟನೆ ಬೇರೆ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಆದರೆ ನಾನು ಆ ಹುಡುಗಿ ಸಮಾಧಾನ ಹೇಳಿದೆ, ಆಯಿತು ಬಿಡಮ್ಮ ಅಂತ. ಈಗೆಲ್ಲ ಆಗಿದೆ ಸುಖಾಂತ್ಯವಾಗಿ, ಏನೇನು ಕಾನೂನುಬದ್ಧವಾಗಿ ಆಗಬೇಕು.
ಹ್ಞೂ
ಪೊಲೀಸ್ ಡಿಪಾರ್ಟ್ಮೆಂಟವರು ಕೂಡ ಭಾಳ ಸ್ಟ್ರಿಕ್ಟಾಗಿ ಮಾಡಿದ್ದಾರೆ. I G ಆಗಿರ್ಬೋದು, ಎಸ್ ಪಿ ಅವರಾಗಿರ್ಬೋದು, ಲೋಕಲ್ ಎರಡು ಸ್ಟೇಷನ್ ಬರುತ್ತೆ, ಲೋಕಲ್ ಮತ್ತು ಸಿಟಿ, ಅಲ್ಲಿ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ ಈ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾಯಿದ್ದಾರೆ.
ಎಸ್. ಹ್ಞೂ
ಮತ್ತು ಈಗ ಮೊನ್ನೆ ಇಪ್ಪತ್ತೆರಡನೇ ತಾರೀಕಿಗೆ charge sheet Charge sheet ಕೂಡ ಸಬ್ಮಿಟ್ ಆಗಿದೆ ಕೋರ್ಟ್ಗೆ.
charge sheet. ಹ್ಞೂ ಹ್ಞೂ ಹ್ಞೂ
ಮತ್ತು ಚಾರ್ಜ್ ಶೀಟ್ ಇವಾಗ ಪಬ್ಲಿಕ್ ಡೆಮ್ಮೋದಲ್ಲಿ ಇದನ್ನಲ್ಲಿದೆ, ಎಲ್ಲ ಸಿಕ್ಕತ್ತೆ, ಈಗ ಯಾರು ಬೇಕಾದರೂ ಸಿಕ್ ತಕ್ಕೋಬೋದು.
ಸಿಗುತ್ತೆ. ನೋಡಿದ್ದೀರಾ ಸರ್ ಏನೇನು ಅಂಶ?
ಇಲ್ಲ ಇಲ್ಲ, ಈಗ ಇನ್ನು ಈಗ ಮೊನ್ನೆ ಗುರು ಹೋದ ಗುರುವಾರನೂ ಅಕ್ಸೆಪ್ಟ್ ಆಗಿದೆ, ಇಪ್ಪತ್ತೆರಡಕ್ಕೇನೋ ಜಡ್ಜ್ ಸಾಹೇಬ್ರ ಹತ್ರ ಹೋಗಿದೆ ಅದು.
ಹ್ಞೂ ಓಕೆ. ಹ್ಞೂ
ಈಗ ಸೋಮವಾರದ ಮೇಲೆ ಎಲ್ಲರೂ ಈ ನಾಳೆ ನಾಡಿದ್ದು ಗುರುವಾರದಲ್ಲಿ ಸಿಕ್ಕುತ್ತೆ, ಜನರಲಾಗಿ ಚಾರ್ಜ್ ಶೀಟ್ ಸಿಕ್ಕುತ್ತೆ. ಅದನ್ನೆಲ್ಲ ತೆಗೆದು ನಾವು ಏನೇನು ವೆರಿಫೈ ಮಾಡ್ತೀವಿ, ಏನಾದರೂ ಬಿಟ್ಟಿದ್ರೆ ಗಿಟ್ಟಿದ್ರೆ, ಆಕೆ ಹೇಳಿರೋ ವಿಚಾರಗಳಲ್ಲಿ ಏನಾದರೂ ಚಾರ್ಜ್ ಶೀಟಲ್ಲಿ ಮಿಸ್ ಆಗಿದ್ದರೆ ಅದಕ್ಕೂ ಕಾನೂನುಬದ್ಧವಾಗಿ ಅವಕಾಶ ಇದೆ ಅಡಿಷ್ನಲ್ ಚಾರ್ಜ್ ಶೀಟ್ ಹಾಕೋದಕ್ಕೆ.
ಹ್ಞೂ ಓಕೆ ಓಕೆ ಸರ್.
ಅದೆಲ್ಲ ಓದಿ ನಾವು ಕಾನೂನು ಮುಖಾಂತರ ಏನೇನು ಬೇಕೋ ಅದೆಲ್ಲ ಮಾಡ್ತೇವೆ, ಅದೆಲ್ಲ ಆಗುತ್ತೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.